ನಮ್ಮ ಚಿಕ್ಕ ಚಿಕ್ಕ ನಡವಳಿಕೆಗಳಿಂದ ಮಕ್ಕಳ ಮನಸ್ಸಿನ ಮೇಲೆ ಆಗುವಂಥ ದೊಡ್ಡ ಪರಿಣಾಮ ಯಾವುದು ಅಂತ ಹೇಳಿದ್ರೆ, ಮೊದಲನೇದು ಮಕ್ಕಳು ಮಾಡೋ ಚಿಕ್ಕ ಚಿಕ್ಕ ತಪ್ಪುಗಳಿಗೆ ಓವರಾಗಿ ರಿಯಾಕ್ಟ್ ಮಾಡೋದು. ಅವಾಗ ಏನಾಗುತ್ತೆ, ಮಕ್ಕಳು ನೆಕ್ಸ್ಟ್ ಟೈಮ್ ಆ ತಪ್ಪನ್ನ ಮಾಡಿದಾಗ ಮುಚ್ಚಿಡಕ್ಕೆ ನೋಡ್ತಾರೆ, ಅದನ್ನ ಹೇಳ್ಕೊಳ್ಳೋಕ್ಕೆ ಬರೋದಿಲ್ಲ. ಎರಡನೇದು, ಬೈದ ಹೆಸರಲ್ಲಿ ಮಕ್ಕಳನ್ನ ಡಿಸಿಪ್ಲಿನ್ ಮಾಡೋಕ್ಕೆ ನೋಡೋದು. ಫಾರ್ ಎಕ್ಸಾಂಪಲ್, ನೀನು ಊಟ ಮಾಡಿಲ್ಲ ಅಂದರೆ ನಾನು ಅಲ್ಲಿಗೆ ಕರ್ಕೊಂಡು ಹೋಗಲ್ಲ, ಮತ್ತೆ ಕಳ್ಳ ಬರ್ತಾನೆ, ಈ ಥರ ಮಕ್ಕಳನ್ನ ಹೆದರ್ಸೋದು. ಈ ಥರ ನೀವು ಹೇಳ್ತಾ ಹೋದಾಗ ಮಕ್ಕಳಿಗೆ ಏನೇ ಅನ್ಸಿದ್ರು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಬರೋದಿಲ್ಲ. ಮೂರನೇದು, ಮಕ್ಕಳಲ್ಲಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ನ ಬಿಲ್ಡ್ ಮಾಡೋದು. ನೀನು ಸ್ಪೋರ್ಟ್ಸಲ್ಲಿ ಫಸ್ಟ್ ಬರಲೇಬೇಕು ಅಥವಾ ಎಕ್ಸಾಮಲ್ಲಿ ಔಟ್ ಆಫ್ ಔಟ್ ತೆಗಿಲೇಬೇಕು, ಆ ಮಾರ್ಕ್ಸ್ ಬಂದಿಲ್ಲ ಅಥವಾ ಅವ್ರ ಗೋಲ್ ರೀಚ್ ಮಾಡಿಲ್ಲ ಅಂತ ಹೇಳಿದಾಗ ಅವರಷ್ಟಕ್ಕೆ ಅವರೇ ಅನ್ಕೋತಾರೆ, ನನ್ನ ಕೇಪಬಿಲಿಟಿ ಇಷ್ಟೇ ಇರೋದು ಅಂತ ಹೇಳಿ, ನನಗೆ ಕಾನ್ಫಿಡೆನ್ಸ್ ಇಲ್ಲ, ನನಗೆ ಯೋಗ್ಯತೆ ಇಲ್ಲ ಅನ್ನೋದನ್ನ ಅವರೇ ಅನ್ಕೊಳ್ತಾರೆ. ನಾಲ್ಕನೇದು, ಮಕ್ಕಳು ಏನೇ ಹೇಳಕ್ ಬಂದರೂ ಅವರ ಎಮೋಷನ್ಸ್ಗೆ ನಾವು ಬೆಲೆನ ಕೊಡಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಲೋನ್ಲಿನೆಸ್ ಫೀಲ್ ಆಗ್ತಾ ಹೋಗುತ್ತೆ. ನನ್ನ ಎಮೋಷನ್ನ ಶೇರ್ ಮಾಡೋದಕ್ಕೆ ಯಾರೂ ಇಲ್ಲ, ನನ್ನ ಕಷ್ಟನ ಕೇಳೋದಕ್ಕೆ ಯಾರೂ ಇಲ್ಲ ಅಂತ ಹೇಳಿ ಲೋನ್ಲಿ ಫೀಲ್ ಮಾಡ್ತಾರೆ. ನಾಲ್ಕನೇದು, ಯಾವಾಗಲೂ ಮಕ್ಕಳನ್ನ ಅರ್ಜೆಂಟಾಗಿ ಓಡಿಸ್ತಿರೋದು. ಫಾರ್ ಎಕ್ಸಾಂಪಲ್, ಬೇಗ ತಿನ್ನು, ಬೇಗ ಮಲ್ಗು, ಬೇಗ ಎದ್ದೇಳು, ಈ ಥರ ಅರ್ಜೆನ್ಸ್ ಮಾಡ್ತಾ ಇರೋದು. ಇದು ಅನ್ನೆಸೆಸರಿಯಾಗಿ ಮಕ್ಕಳಲ್ಲಿ ಸ್ಟ್ರೆಸ್ನ ಕ್ರಿಯೇಟ್ ಮಾಡುತ್ತೆ. ಈ ಚಿಕ್ಕ ಚಿಕ್ಕ ನಡವಳಿಕೆಗಳನ್ನ ನಾವು ಕರೆಕ್ಟ್ ಮಾಡ್ಕೊಂಡ್ರೆ ಮಕ್ಳಿಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ.